ರಾಯಚೂರು ಜಿಲ್ಲೆ ಮಾನ್ವಿ ಪಟ್ಟಣದ ಜನತೆಗೆ ಅಶುದ್ಧ ನೀರೇ ಗತಿ. ತುಕ್ಕಿಡಿದ ಜುಮ್ಮಲದೊಡ್ಡಿಯ ನೀರಿನ ಟ್ಯಾಂಕ್. ಶಾಸಕ ಹಂಪಯ್ಯ ನಾಯಕರೇ, ಬಡವರ ಕಷ್ಟ ಕೇಳಿ ಸ್ವಾಮಿ. ಸಚಿವ ಎನ್ಎಸ್ ಬೋಸರಾಜು ಸಾಹೇಬ್ರೆ, ನಂಬಿದ ಜನರಿಗೆ ಶುದ್ಧ ನೀರನ್ನ ಕೊಡಿ. ಹುಸೇನ್ ಭಾಷಾರಿಂದ ಗಂಭೀರ ಆರೋಪ. ಗಲೀಜು ನೀರು ಕುಡಿಯುತ್ತಿದ್ದಾರೆ ಜುಮ್ಮಲದೊಡ್ಡಿಯ ಜನರು. ಹೌದು, ಮಾನ್ವಿ ಪಟ್ಟಣದ ಜನತೆ ಶುದ್ಧ ನೀರು ಕುಡಿತಾರೆಂದು ದಾಖಲೆಗಳಲ್ಲಿ ನೋಡಬಹುದು. ಆದ್ರೆ ವಾಸ್ತವತೆ ನೋಡಿದ್ರೆ ಜುಮ್ಮಲದೊಡ್ಡಿಯ ಭಾಗದ ಜನರು ಹಸಿರು ಬಣ್ಣಕ್ಕೆ ತಿರುಗಿದ ಗಲೀಜು ನೀರು ಕುಡಿಯಬೇಕಾದ ದುಸ್ಥಿತಿ ನೋಡಿ. ಹೌದು, ಶಾಸಕ ಹಂಪಯ್ಯ ನಾಯಕರೇ, ಸಚಿವ ಎನ್ಎಸ್ ಬೋಸರಾಜು ಸಾಹೇಬ್ರೆ, ನೀವಂದ್ರೆ ಮಾನ್ವಿ ಜನತೆ ಪ್ರೀತಿ ಇಟ್ಕೊಂಡಿದ್ದಾರೆ. ಆದ್ರೆ ಮಾನ್ವಿ ಜನತೆಗೆ ಶುದ್ಧವಾದ ನೀರು ಕೊಡೋದು ಯಾವಾಗ? ನಿಮಗೆ ಜನಗಳು ಓಟ್ ಹಾಕಿದ್ದು ಅವರ ಕಷ್ಟಗಳನ್ನ ಅನುಸರಿಸ್ತೀರಿ ಎಂದು. ಆದ್ರೆ ತಾವುಗಳು ಅವರ ಹಾಕಿದ ಓಟಿಗೆ ಲೆಕ್ಕಿಸದೇ ಇದ್ರೆ ಹೇಗೆ ಎಂದು ಜನರು ಪ್ರಶ್ನೆ ಮಾಡ್ತಿದ್ದಾರೆ. ಜುಮ್ಮಲದೊಡ್ಡಿಯ ನೀರಿನ ಟ್ಯಾಂಕ್ನಿಂದ ನೀರು ಸರಬರಾಜು ಮಾಡೋದು ಯಾವಾಗ ಎಂದು ಹುಸೇನ್ ಭಾಷಾ ಗಂಭೀರ ಆರೋಪ ಮಾಡಿದ್ದಾರೆ. MD Ghouse, NKS TV4, Manvi.
Sir, ನಿಮ್ಮ ಹೆಸರು?
ನನ್ನ ಹೆಸರು ಹುಸೇನ್ ಬಾಷಾ ಲದಾಫ್.
ಹೌದಾ ಸರ್? ಏನು ಸರ್, ಏನು?
ಸರ್, ರಾಯಚೂರು ಡಿಸ್ಟಿಕ್ ಮಾನ್ವಿ ತಾಲೂಕಿನಲ್ಲಿ ಬಸ್ ಸ್ಟ್ಯಾಂಡ್ ಎದುರುಗಡೆ ಆ CC road ಆಗೋ ಕಾರಣ ಏನಿದೆ ಸರ್? ಒಳ್ಳೆ CC ರೋಡಿನ ಮೇಲೆ ನೀವು CC road ಆಗತ್ರಿ. ಅದೇ CC road ಹಾಕೋ ಮುಂಚೆ ನೀವು ಇದೇ ರೊಕ್ಕ ಮಾನ್ವಿ ತಾಲೂಕಿನಲ್ಲಿ ಕೆರೆ ಇದೆ ಸರ್, ಆ ದೊಡ್ಡ ಕೆರೆಗೆ ನೀವು ಅದೇ ರೊಕ್ಕ ಹಾಕಿದರೆ ಬಡವ್ರದ್ದು ಪುಣ್ಯ ಕಟ್ಕೊಂತಿದ್ರಿ ನೀವು. ಇದು ಹಾಕಿದ್ದು ಯಾರು ನಿಮಗೆ ಪುಣ್ಯ ಕೊಡೋರಿಲ್ಲ ಸರ್, ಶಾಪ ಹಾಕಕತ್ತಾರ. ಇನ್ನೊಂದು ಸರ್, ಅದು ಜುಮ್ಮಲ್ ಡಡ್ಡಿನಾಗ ಟ್ಯಾಂಕ್ ಇಕ್ಕಂತೀರಿ.
ಯಾಕೆ ಸರ್, ಯಾಕೆ ಶಾಪಾಗ ಹಾಕತ್ತಾರ?
ಹೌದ್ರಿ ಸರ್, ನಿಮ್ಗೆ ಈಗ ಟೀ ಶರ್ಟ್ ಮೇಲೆ ಟೀ ಶರ್ಟ್ ಹಾಕಿದ್ರೆ ಏನಾಗುತ್ತದ್ರಿ?
ಹ್ಞೂ
ರೊಕ್ಕ ಹೋತಾವಂತ ಯೋಚನೆ ಮಾಡ್ತೀರಿಲ್ರಿ ನೀವು?
ಹ್ಞೂ ಹ್ಞೂ ಹ್ಞೂ
ಆ ಥರ ಒಳ್ಳೆ ರೋಡ್ ಐತಿಲ್ರಿ ಸರ್, ಎದಕ್ಕೆ ಹಾಕಕತ್ತೀರಿ ನೀವು?
ಹ್ಞೂ ಹ್ಞೂ.
ಹೌದಲ್ಲ?
ಈಗ ಯಾವ ರೀತಿ ನಡೆದ ಸರ್ ಕೆಲಸ ಅದು?
ಅದು ನೀವು ನಂಬ್ರಿ ಬಿಡ್ರಿ, ಅದು ಒಂದು ಮಿಷಿನ್ ತಗೊಂಬರ್ರಿ, ಈಗಲೇ ಹೊಡಿತೀನಿ ನಾನು.
ಹ್ಞೂ.
ಅದು ಏನು ಗಟ್ಟಿಗಿಲ್ಲ ಏನಿಲ್ಲ, ಸುಮ್ಮನೆ ರೊಕ್ಕ ಬಿಲ್ಲಿನ ಸಲಾಗಿ ಮಾಡ್ಯಾರ ಸರ್. ಒಳ್ಳೆ ಕೆಲಸ ಮಾಡಂಗಿದ್ರೆ ಜನ ನೋಡ್ರಿ, ಯಾರು ಮೊನ್ನೆ BJPದವ್ರೇ ನಿಂದಿರ್ಸಿರ ಕೆಲಸ, ಎದಕ್ಕೆ ನಿನ್ಸಾರ ಅವ್ರು? ಬೇಕಂತ ನಿಂದಿರ್ಸ್ಯಾರ. ಕಾರಣ ಇದಾವೆ ಸರ್, ಎಲ್ಲರೂ ರೊಕ್ಕಕ್ಕೆ ಸಲಾಗಿ ಬಿದ್ದಾರ. ಹೌದ್ರಿ? ಜನ ನೋಡ್ರಿ ಮೆಚ್ಚಬೇಕು ಕೆಲಸ ಮಾಡಿದ್ಮೇಲೆ. ಈಗ ನೋಡ್ರಿ, ಹಂಪಯ್ಯ ಸೌಗಾರ ಆಗಲಿ, ರವಿ ಬೋಸರಾಜ್ ಆಗಲಿ, ಬೋಸರಾಜ್ ಅವ್ರ ಸಾಬ್ ಆಗಲಿ, ಎಲ್ಲರೂ ವೋಟಿಂಗ್ ಕೆಳಗೆ ಬರ್ತಾರೆ ಸರ್. ಇದೇ ಕೆರೆ ನೀರಿನಲ್ಲಿ ಪ್ರೆಸೆಂಟ್ ಇಲ್ಲಿ ಮಾನ್ಯ ತಾಲೂಕಿನಲ್ಲಿ ಹಂಪಯ್ಯ ಸೌಗಾರ್ ಬರಲಿ, ರವಿ ಬೋಸರಾಜ್ ಬರಲಿ, ಬೋಸ ಸಾಬ್ ಬರಲಿ, ಇಡೀ ಕೆರೆ ಎಲ್ಲ ಸುತ್ತಾಡ್ತೀನಿ ನಾನು.
ಯಾವ ಸರ್ ಕೆರೆ?
ಮಾನ್ಯ ಜುಮ್ಮಡಡ್ಡಿದಾಗ ಎಲ್ಲ ಕೆರೆ ಸುತ್ತಾಡ್ತೀನಿ ಸರ್.
ಹ್ಞೂ
ಅವರು ಒಂದು ಬಾಯಾಗ ಒಂದು ಗುಟ್ಟಿಗೆ ನೀರು ಹಾಕಿ ಕುಡಿಬಾರ್ದು ಸರ್, 5 ನಿಮಿಷ ಇಟ್ಕೊರಿ ಸಾಕು, ಉಗುಳಿ ಬಿಡ್ತಾರೆ ಸರ್.
ಹ್ಞೂ ಹ್ಞೂ.
ಅದೇ ನೀರು ನಾವು ಕುಡಿಯಾಕತ್ತೀವಿ ಸರ್. ಯಾಕಂದ್ರೆ ನಾವು ಬಡವ್ರ ಮಕ್ಕಳಲ್ಲ, 100 ರೂಪಾಯಿ ಕೊಟ್ಟು ಕುಡಿಯೋದು ಅವಶ್ಯಕತೆ ಇಲ್ಲ ನಮಗೆ, ಹೌದಲ್ರಿ? ಇವ್ರಿಗೆ 100 ರೂಪಾಯಿ ಕೊಟ್ಟೇನು 200 ರೂಪಾಯಿ ಕೊಟ್ಟು ಕುಡ್ತಾರೆ ಸರ್.
ಯಾರು?
ಇವರು ಹಂಪ ಸೋಗಾರಾಗಲಿ, ರವಿ ಬೋಸರಾಜ್ ಅವರಾಗಲಿ, ಬೋಸರಾಜ್ ಅವರಾಗಲಿ ಕೇಳೋರಿಲ್ಲ ಸರ್. ಇನ್ನೂ ಒಂದು ಮಾನ್ಯ ತಾಲೂಕಿನಲ್ಲಿ ಜುಮ್ಮಲ್ಡಡ್ಡಿ ಒಳಗಡೆ ಸರ್ ಒಂದು ನೀರಿನ ಟ್ಯಾಂಕಿ ಆಗ್ಯದ ಸರ್. ಆ ಟ್ಯಾಂಕಿ ಯಾರಿಗನ ಗಿಫ್ಟ್ ಕೊಡಕತ್ತೀರಿ ಏನ್ರಿ ನೀವು? ಗಿಫ್ಟ್ ಏನನ್ನ ಕೊಡಕತ್ತೀರಿ? ಯಾರನ ಬಂದಾಗ ಗಿಫ್ಟ್ ಕೊಡ್ತೀರಲ್ರಿ, ಆ ಗಿಫ್ಟ್ ಕೊಡಾಕತ್ತೀನಿ. ಆಗಿ ಒಂದು ವರ್ಷ ಮೇಲೆ ಆಯ್ತು ಸರ್ ಅದು. ಆ ನೀರಿನ ಸಲ ಬಡವ್ರ ಸಲಗ ಮಾಡಿರಿ ಏನು ಸುಮ್ಕೆ ಗಿಫ್ಟಿಂದ ರೊಕ್ಕ ಅದು ಎತ್ತಿ ಸುಮ್ಕೆ ಹಂಗೆ ನಿಂದ್ರಿಸ್ಬೇಕಂತ ಮಾಡಿ?
ಯಾಕೆ ಸರ್, ಏನಾಗಿದೆ ಅದು?
ಹೌದ್ರಿ ಸರ್, ಅದು ಜನದ ಸಲಗ ಮಾಡ್ಯಾರ, ಹೌದಲ್ಲ ಸರ್?
ಹ್ಞೂ.
ಆ ಜನ ಯೂಸ್ ಮಾಡಬೇಕು ಏನು ಬೇಡ ಅಷ್ಟೇ.
ಯಾಕೆ ಯೂಸ್ ಇಲ್ಲ ಅದು?
ಎಲ್ಲಿ ಐತೆ ರೀ?
ಹ್ಞೂ
ಹೋಗ್ರಿ ಪಾರಿವಾಳ ಎಲ್ಲ ಏನು ಮಾಡ್ಯಾರ ನೋಡಿ, ಬಿಚ್ಚಿ ನೋಡ್ರಿ ನೀವು.
ಹ್ಞೂ ಹ್ಞೂ ಹ್ಞೂ
ನೀವು ನ್ಯೂಸ್ನವರಲ್ಲ ನೋಡಿ, ಆ ನ್ಯೂಸ್ನವ್ರನ್ನ ಹೋಗಿ ನೋಡ್ರಿ, ಎಲ್ಲ ಚೆಕ್ ಮಾಡಿರಿ.
ಹ್ಞೂ.
ಅದು ನೋಡಿದ ಮೇಲೆ ನಿಮ್ಗೆ ಗುರ್ತಾತ ಸರ್.
ಯಾಕೆ ನೀರಿನ ವ್ಯವಸ್ಥೆ ಇಲ್ಲ ಸರ್ ಅಲ್ಲಿ?
ಅಲ್ಲಿ ಏನೈತೆ ರೀ? ನಾವು ಬರ್ರಿ, ನಾನು ತೋರಿಸ್ತೀನಿ.
ಮತ್ತು ಹೆಂಗೆ ಸರ್ ಸುಮ್ಮನೆ ವೇಸ್ಟ್ ಕಟ್ಟಿದ್ದು?
ವೇಸ್ಟ್ ಬಿಲ್ ಆಗ್ಯದಲ್ರಿ ಸಾಕು.
ಹ್ಞೂ.
ಬಿಲ್ ಆಗಿದ್ಮೇಲೆ ಆಯ್ತು, ಮತ್ತೇನೈತೆ ಅಲ್ಲಿ?
ಜನರಿಗೆ ನೀರು ಕೊಡೋದು ಯಾವಾಗ ಸರ್?
ಜನರು ಅದೇನಂತಾರ, ರೋಡಿಗೆ ಬಿದ್ದು ಸಾಲಿ ಕೇಳೋರಿಲ್ಲ.
ಹ್ಞೂ
ಒಂದು ಪಾಯಿಂಟ್, ರೋಡಿಗೆ ಬಿದ್ದು ಸಾಯಿದ್ರೆ ಕೇಳೋರಿಲ್ಲ. ಇದೇ ಅಂಪಾಯ ಸರ್ಕಾರ ಅವರು, ರವಿ ಬೋಸರಾಜ್ ಅವರು ನಮಗೆ ಜನದ ಚಿಂತೆ ಐತೆ ಅಂತಾರಲ್ಲ, ಇದೇ ಜನದ ಚಿಂತೆ ಇದ್ರೆ ಏನ್ರಿ, ಇದೇ ಜನದ ಚಿಂತೆ ಇದ್ರೆ ಇನ್ನು 4-5 ದಿವಸನಲ್ಲಿ ಇಲ್ಲಿ ಮನೆಗೆ ಬಂದವರು ಕೆರೆನಲ್ಲಿ ಬಂದು ಚೆಕ್ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ಅವಾಗ ನಾನು ತಿಳ್ಕೊಂತೀರಿ ಇವ್ರಿಗೆ ಜನದ ಚಿಂತೆ ಐತೆ ಅಂತ.
ಹ್ಞೂ.
ಜನದ ಚಿಂತೆ ಇಲ್ಲ ಸರ್ ಇವರಿಗೆ. ಇನ್ನೊಂದು ಮಾತು ಸರ್, ಯಾರಾಗಲಿ ಕಾಂಗ್ರೆಸ್ನಲ್ಲಿ ಅವ್ರ ಮನೆ ಚೆನ್ನಾಗಿದ್ರೆ ಸಾಕಂತಾರೆ. ನಾನೇನಂತೀರಿ, ಬಡವ್ರಿಗೆ ತಕ್ಕಂದು ಹೋಗ್ರಿ ಫಸ್ಟ್. ಬಡವ್ರ ಜೀವನ ಹಾಳಾಗತ್ತಾವ, ನೀರು ಇಲ್ದಂಗೆ ಸಾಕತ್ತಾರ, ಊಟ ಇಲ್ದಂಗೆ ಸಾಕತ್ತಾರ. ಅವ್ರಿಗೆ ಊಟ ಕೊಡ್ರಿ, ಅವ್ರಿಗೆ ನೀರು ಕೊಡ್ರಿ. ಏನ್ರಿ ಇದು, ಕೇಳೋರಿಲ್ಲ ಹೇಳೋರಿಲ್ಲ.
ಮತ್ತು ಹಿಂಗಾದ್ರೆ ಹೆಂಗೆ ಸರ್ ಮಾನವೀಯದ ಗತಿ?
ಮಾನ್ಯದ ಗತಿ ಏನೈತೆ ರೀ, ಮತ್ತೆ ಹಳ್ಳಿ ಗತಿ ಆಗ್ತದ ಅಷ್ಟೇ.
ಹ್ಞೂ.
ಹಳ್ಳ್ಯಾಗ ಹೆಂಗಿದ್ರೆ ಜನ ಸಾಕತ್ತಾರ, ನೀವು ನೀರು ಕುಡಿದ್ರಿ, ನೀವು ನ್ಯೂಸ್ದವ್ರಿಗೆ ಎಲ್ಲ ಗುರ್ತು, ನಮಗೆ ಗುರ್ತಂಗಿಲ್ಲ, ನ್ಯೂಸ್ದವ್ರಿಗೆಲ್ಲ ಗುರ್ತು. ಈಗ ಹಳ್ಳ್ಯಾಗ ಸಾಕತ್ತಾರ, ಈಗ ತಾಲೂಕಿನಲ್ಲಿ ಬರ್ತಾರೆ. ತಾಲೂಕಿನಲ್ಲಿ ಬಂದು ಸತ್ತಿದ ಮೇಲೆ ಅವಾಗೆಲ್ಲ ನ್ಯೂಸ್ನವ್ರು ಬರ್ತಾರೆ. ಅವಾಗ ಏನನ್ನ ಬಂದು ಕೇಸಿ ಮಾತಾಡ್ತಾರೆ, ಹೋಗ್ಬಿಡ್ತಾರೆ.
ಮತ್ತೀಗ ಶುದ್ಧೀಕರಣ ನೀರಿಲ್ಲ.
ಬರ್ರಿ, ನೀವು ಕುಡಿಯಂಗಿಲ್ಲ, ನೀವು ನ್ಯೂಸ್ನವರಲ್ಲ, ನೀವು ಕುಡಿದು ತೋರಿಸ್ರಿ, ಆಮೇಲೆ ಅವ್ರು ಕುಡಿಲಿ.
ಹ್ಞೂ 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 ಹ್ಞೂ
ಹೌದಲ್ರಿ ಸರ್? ಎದಕ್ಕೆ ಹೇಳಕತ್ತೀನಿ, ಎಲ್ಲರಿಗೆ ಬಂತು ನೀರದು.
ಹ್ಞೂ
ನೀವು ಬಂದಿದ್ರು ನೀವು ಒಯ್ಬೇಕಾದ, ನಾ ಬಂದ್ರೆ ಅವ್ರು ಬಂದು ಕೇಳ್ರಿ, ನೀವು ಬಂದು ಕೇಳ್ರಿ.
ಹ್ಞೂ
ಅಲ್ಲಿ ನೀರು ಕೇಳೋರಿಲ್ಲ ಸರ್, ಅದು ಬಂದು ಮುಂದೆ ನಿಂತರೆ ನಿಮ್ಗೆ ವಾಸನೆ ಬರ್ತಾವೆ. ಹೌದು, ಅದು ಯಾರು ಕೇಳಬೇಕದು?
ಹ್ಞೂ.
ನಾವು ಹೋದರೆ ಇದೇ MLA Sab ಅವ್ರ ತಲ್ಲಿ ಹೋದ್ರು ಏ ನಡ್ರಿ ಅಂತಾರೆ.
ಯಾರು?
MLA ಸಾಬ್ರೆ, ಅಂಪಾಯ ಸಾವ್ರೆ.
ಹ್ಞೂ
ಅದೇ ನಾವು ವೋಟಿಂಗ್ ಕೇಳೋ ಟೈಮಿಗೆ ಹೆಂಗೆ ಬರ್ತೀರಿ ನೋಡ್ರಿ.
ಹ್ಞೂ
ಬಡವ್ರ ಓಟೆ ನಿಮಗೆ, ಶ್ರೀಮಂತರ ಓಟ್ ನಿಮಗೆ ಬೀಳಂಗಿಲ್ಲ, ಬಡವ್ರ ಓಟೆ ಬೀಳಾಕತ್ತದ. ಯಾದಕ್ಕಂದ್ರೆ ರಾಯಚೂರು ಡಿಸ್ಟಿಕ್ ಮಾನ್ವಿ ತಾಲೂಕಿನಲ್ಲಿ ಪ್ರೆಸೆಂಟ್ ಎಲ್ಲಾರು ಕಾಂಗ್ರೆಸ್ಸಿಗೆ ಹಾಕೋರು ಇದಾರ.
ಹ್ಞೂ ಹ್ಞೂ
ನೀವು ಏನು ಮಾಡಾಕತ್ತೀರಿ ಬಡವ್ರಿಗೆ? ಕಾಂಗ್ರೆಸ್ಸಿಗೆ ಊಟ ಆಗಿದ್ಮೇಲೆ ನೀವು ಏನು ಮಾಡಾಕತ್ತೀರಿ?
ಹ್ಞೂ
ಕೇಳೋರಿಲ್ಲ ನಿಮಗೆ. ಬಂದು ಬಡವ್ರಿಗೆ ಸಹಾಯ ಮಾಡಿರಿ. ಕೆಲವ್ರು ಜನಿಗೆ ಮನೆ ಇಲ್ಲ, ಮನೆ ಕೊಡ್ರಿ. ಊಟ ಇಲ್ಲ, ಊಟದ ವ್ಯವಸ್ಥೆ ಮಾಡಿರಿ.
ಹ್ಞೂ.
ಏನೇನಿಲ್ಲ. ಇಲ್ಲೇ ನಮ್ಮದು 12 ನಂಬರ್ ವಾರ್ಡ್ನಲ್ಲಿ ಅಂಗನವಾಡಿ ಐತೆ. ಆ ಅಂಗನವಾಡಿ ವ್ಯವಸ್ಥೆ ನೋಡ್ರಿ ಹೆಂಗೈತೆ.
ನಮಸ್ಕಾರ, ನನ್ನ ಹೆಸರು ರಮೇಶ್ ನಾಯಕ್ ಅಂತೇಳಿ, KRS ಪಕ್ಷದ ಸೈನಿಕ. ಮಾನ್ವಿ ತಾಲೂಕಿನಲ್ಲಿ ಜಿಂಬಲದೊಡ್ಡಿ ಇದರಲ್ಲಿ ಶುದ್ಧ ಕುಡಿಯುವ ನೀರಿಗೋಸ್ಕರ ಟ್ಯಾಂಕ್ ನಿರ್ಮಾಣ ಮಾಡ್ತಿದ್ದಾರೆ. ಇದುವರೆಗೆ ಆಯಿತು ಸುಮಾರು ಅಮೃತನಗರ 2. ಯೋಜನೆ ಅಡಿಯಲ್ಲಿ ಸುಮಾರು 7 ಕೋಟಿ ವೆಚ್ಚದ ನೀರಿನ ಕಾಮಗಾರಿ ಅದು. ಇದುವರೆಗೆ ಆಯ್ತು ಸುಮಾರು 2-3 ವರ್ಷದಿಂದ ಅದು ನೆನೆಗುಂದಿಗೆ ಬಿದ್ದಿದೆ. ಅಲ್ಲಿ ಕೊಳಚೆಯಾಗಿದೆ, ಪಾರಿವಾಳವೆಲ್ಲ ಇದೆಲ್ಲ ಗಲೀಜು ಮಾಡ್ತಾ ಇದ್ವು. ಅಲ್ಲಿ ಎಲ್ಲ ನೀರಿನ ಸಮಸ್ಯೆ ಭಾಳ ಹಾಹಾಕಾರ ಇದೆ. ಸುಮಾರು 7 ಕೋಟಿ ಅನುದಾನದಲ್ಲಿ 2-3 ವರ್ಷ ಆಯಿತು, ಒಂದು ಸಣ್ಣ ಕಾಮಗಾರಿ ನಿಭಾಯಿಸೋಕೆ ಆಗ್ತಾ ಇಲ್ಲ ಇಲ್ಲಿ ಪುರಸಭೆ ಅಧಿಕಾರಿಗಳು. ಹಂಗಾಗಿ ಮಾನ್ವಿ ಜನರಿಗೆ ಸರಿಯಾಗಿ ಶುದ್ಧ ಕುಡಿಯೋ ನೀರಿನ ಸೌಲಭ್ಯ ಮಾಡೋದು ವಿಫಲರಾಗಿರ್ತಾರೆ ಪುರಸಭೆ ಅಧಿಕಾರಿಗಳು.
ಅಲ್ಲ ಸರ್, ಇದಕ್ಕೆಲ್ಲ ಯಾರು ಸರ್ ಕಾರಣ?
ಮತ್ತು
ಮತ್ತೆ ಏನು ಮಾಡಿ ಜವಾಬ್ದಾರಿ ಎಂಬುದು ಐತೆ ಇದೇನೋ ಇಲ್ವಾ ಇಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳಿಗೆ?
ಇಲ್ಲಿ ನೋಡಿ, ಇಲ್ಲಿ ಆಡಳಿತ ಸರಿ ಇಲ್ಲ. ಇಲ್ಲಿ ಅಧಿಕಾರಿಗಳು ಏರೋ ಮೇಲೆ ರಾಜಕೀಯ ವ್ಯಕ್ತಿಗಳಿಂದ ಕುಮ್ಮತ್ತಿನಿಂದ ಕೆಲಸವೇ ನಿರ್ವಹಿಸಕತ್ತಾರೆ.
ಹ್ಞೂ
ಯಾರು ಯಾವುದು ನಮ್ಮ ಜವಾಬ್ದಾರಿ, ನಮ್ಮ ಕೆಲಸ ನಾವು ಮಾಡ್ಬೇಕು ನಿಗದಿತ ಸಮಯದೊಳಗೆ ಅಂತೇಳಿ ಯಾರಿಗೂ ಇದಿಲ್ಲ.
ಹ್ಞೂ
ಹಾಗಾಗಿ ಇಲ್ಲಿ 2.0 ಯೋಜನೆ ಅಡಿಯಲ್ಲಿ ಈಗ ಉದಾಹರಣೆ ನಾವು ಏನಂದರೆ ಅಮೃತನಗರ ಉತ್ಥಾನ ಯೋಜನೆ ಅಡಿ ನೀರಿಗಾಗಿ, ಪ್ರತ್ಯೇಕ ನೀರಿಗಾಗಿ 7 ಕೋಟಿ ರೂಪಾಯಿ ಅನುದಾನ ಮೀಸಲಿಟ್ಟಿದ್ದಾರೆ. ಅದು ಮತ್ತು ಎಲ್ಲೆಲ್ಲಿ ಮಾಡಬೇಕಂದ್ರೆ ಒಂದು ಗಾರ್ಡನ್ ನಗರ್ ನೀರಿನ ಟ್ಯಾಂಕು, APMC ಒಳಗಡೆ ನೀರಿನ ಟ್ಯಾಂಕ್ ಇದೆ, ನೀರಿನ ಟ್ಯಾಂಕ್ ಅಳವಡಿಸ್ಬೇಕು. ಮತ್ತು ಬಾಲನಗರ್, ಹುಸೇನಗರ ಅಂತ ಬರುತ್ತೆ, ಅಲ್ಲಿ ನೀರಿನ ಟ್ಯಾಂಕ್ ಮುಖಾಂತರ ಲಾಸ್ಟ್ ಡಿಗ್ರಿ ಕಾಲೇಜ್ ಹತ್ರ ಸೋನಿಯಾ ಗಾಂಧಿ ನಗರ ಯಾವುದೋ ಇದೆ, ಆ ನಗರಕ್ಕೆ ನೀರು ಸರಬರಾಜು ಶುದ್ಧ ಕುಡಿಯೋ ನೀರು ಸರಬರಾಜು ಮಾಡಲು ಪ್ರತ್ಯೇಕ ಅನುದಾನ ಮೀಸಲಿಟ್ಟಿದ್ದಾರೆ.
ಮತ್ತೆ ಈಗ ಮಾನ್ವಿ ನಗರಕ್ಕೆ ಶುದ್ಧ ನೀರು ಬರ್ತಾ ಇದೆ ಸರ್?
ಬರ್ತಾ ಇಲ್ಲ ಶುದ್ಧ ನೀರು.
ಮತ್ತೆ ಯಾರು ಸರ್ ಇದಕ್ಕೆಲ್ಲ?
ಶುದ್ಧ ನೀರಿನ ಹೆಸರಿನಲ್ಲಿ ಲಕ್ಷಾಂತರ ರೂಪಾಯಿ ಲೂಟಿ ಹೊಡೆಯಕತ್ತಿದ್ದಾರೆ ಅಧಿಕಾರಿಗಳು. ನೀರು ಸರಬರಾಜು ವ್ಯವಸ್ಥೆ ಯಾರು ಇರ್ತಾರಲ್ಲ ಮ್ಯಾನೇಜ್ಮೆಂಟ್ ಅವರು, ಇವರೆಲ್ಲ ಸೇರಿ ಕೋಟಿಗಟ್ಟಲೆ ಪುರಸಭೆಯಿಂದ ಅನುದಾನ ಲೂಟಿ ಹೊಡೆದಿದ್ದಾರೆ.
ಮತ್ತೆ ಇದಕ್ಕೆ ಕೇಳತಕ್ಕಂಥ
ನಾವು ಸುಮಾರು RTIಯಲ್ಲಿ ಮಾಹಿತಿ ಹಾಕಿ ಕೇಳಿದ್ರು ಕೂಡ ಇದುವರೆಗೆ ಮಾಹಿತಿ ನೀಡ್ತಾ ಇಲ್ಲ.
ಅಲ್ಲ ಸರ್, ಇದನ್ನು ಕೇಳಕ್ಕಂತ ನೋಡತಕ್ಕಂಥ ಜವಾಬ್ದಾರಿ ಯಾರಿಗಿದೆ ಜನಪ್ರತಿನಿಧಿಗಳಿಗೆ?
ಶಾಸಕರಿಗಿದೆ ಮತ್ತು ಸಚಿವರಿಗಿದೆ.
ಯಾರು ಸರ್ ಶಾಸಕರು?
ಈಗ ಸಣ್ಣ ನೀರ ಸಚಿವರು NS Bhosale ಸಾಹೇಬ್ರು ಇರ್ಬೋದು, ಅಥವಾ ನಮ್ಮ ಶಾಸಕರು ಹಂಪಯ್ಯ ನಾಯಕ್ ಸಾಹೇಬ್ರು ಇರ್ಬೋದು.
ಹ್ಞೂ ಹ್ಞೂ
ಇವರಿಗೆ ಸ್ವಲ್ಪ ಆದರೂ ಕಾಳಜಿ ಇಲ್ಲ, ಯಾವುದೇ ಇದಿಲ್ಲ ಜನರ ಮೇಲೆ.
ಹ್ಞೂ ಹ್ಞೂ
ಹಾಗಾಗಿ ಈ ಥರ ದುರವ್ಯವಸ್ಥೆ ಯಾಕಂದ್ರೆ ಕಾಮಗಾರಿ ನೆನೆಗುಂದಿಗೆ ಬಿದ್ದಿದೆ.
ಹ್ಞೂ
ಮತ್ತು ಇನ್ನೊಂದು, ಮೊನ್ನೆ ನಾನು ಮಾಧ್ಯಮದಲ್ಲಿ ನೋಡಿದೆ, 12 ಕೋಟಿ ರೂಪಾಯಿ ವೆಚ್ಚದ ಕಾಮಗಾರಿಗಳು ಕೆಲವು ಮಾಡಿದ್ದಾರೆ, CC ರಸ್ತೆ ನಿರ್ಮಾಣ. ಅಮೃತ ನಗರ 2. ಯೋಜನೆ ಅಡಿಯಲ್ಲಿ ರಾಜ್ಯಪಾಲರು ಮತ್ತು ನಗರಾಭಿವೃದ್ಧಿ ಪ್ರಾಧಿಕಾರ ಅವರ ಆದೇಶ ಇದೆ, ಏನಂತ ಮಾನ್ವಿ ನಗರದಲ್ಲಿ CC ರಸ್ತೆ ನಿರ್ಮಾಣ ಮಾಡಬಾರದು. ಕಾರಣ, ಅಮೃತ ನಗರ 2. ಯೋಜನೆ ಅಡಿಯಲ್ಲಿ CC ರಸ್ತೆ ಮಾಡಿದಾಗ ಪೈಪ್ಲೈನ್ ಅಳವಡಿಸಬೇಕಾದ್ರೆ CC ರಸ್ತೆ ಹೊಡಿಬೇಕಾಗುತ್ತೆ. ಈ ಒಂದು 12 ಲಕ್ಷ ಯೋಜನೆ ಅಡಿಯಲ್ಲಿ CC ರಸ್ತೆ ಪೈಪ್ ಹಾಕಲಾರ್ದೇ ಇವರು ಆಲ್ರೆಡಿ CC ರಸ್ತೆ ನಿರ್ಮಾಣ ಮಾಡಕತ್ತಾರೆ. ನಾಳೆ ಅದು 12 ಕೋಟಿ ರೂಪಾಯಿ ವೆಚ್ಚದಲ್ಲಿ ಬಂದಾಗ CC ರಸ್ತೆ ಅಗಿಬೇಕಾಗುತ್ತೆ. ಅಗಿದಾಗ ನೀವು ಮಾಡಿದ ಯಾರಿಗೆ ಸಾರ್ಥಕ ಕೇಳಿ, ವೇಸ್ಟ್ ಆಗುತ್ತಲ್ಲ ಅದು. ಇವ್ರಿಗೆ ಕಾಮನ್ ಸೆನ್ಸ್ ಇಲ್ಲ. ಆಲ್ರೆಡಿ ರಾಜ್ಯಪಾಲರ ಆದೇಶ ಇದೆ ಮಾಡಬಾರದು ಅಂತೇಳಿ, CC Manvi ತಾಲೂಕಿನಲ್ಲಿ CC ರಸ್ತೆ ನಿರ್ಮಾಣ ಮಾಡಬಾರದು ಅಂತೇಳಿ.
ಮತ್ತೆ ಹಿಂಗಿದ್ರೆ ಹೆಂಗ್ ಸರ್ ಮತ್ತೆ ಉಲ್ಲಂಘನೆ ಮಾಡ್ತಾರಲ್ಲ, ಆ ಬೆಲೆ ಇದೆ ಇಲ್ಲ ರಾಜ್ಯಪಾಲರಿಗೆ?
ನೋಡಿ, ಇದಕ್ಕೆಲ್ಲ ಅಧಿಕಾರಿಗಳು ಮತ್ತು ಅದಕ್ಕೆ ಸಂಬಂಧಪಟ್ಟ PW ಅಧಿಕಾರಿ ಶಾಮಿಲಪ್ಪ ಮತ್ತು ಯಾರು ಇವರು ನಿರಾಶ್ರಿತ ಜಿಲ್ಲಾಧಿಕಾರಿ ಬರ್ತಾನೆ ಇದಕ್ಕೆ ಬಾಸ್. KKRDB ಅಂದರೆ ಇದು ಹೈದರಾಬಾದ್ ಕರ್ನಾಟಕ ಅಭಿವೃದ್ಧಿ ಅನುದಾನ, ಇದಕ್ಕೆ ಜಿಲ್ಲಾಧಿಕಾರಿ ಬರ್ತಾನೆ, ನೇರವಣೆ ಜಿಲ್ಲಾಧಿಕಾರಿನೇ, ಇದಕ್ಕೆ ನೇರವಣೆ ಜಿಲ್ಲಾಧಿಕಾರಿನೇ.
ಹ್ಞೂ ಹ್ಞೂ.
ಈ ಆದೇಶ ಇದ್ದರೂ ಕೂಡ ಇವ್ರು ಮಾಡ್ತಾರಂದರೆ ಏನು? ಇಲ್ಲಿ ನೋಡ್ತಾ ಇದ್ದೀರಿ ನೀವು ಬಸ್ ಸ್ಟ್ಯಾಂಡಿನ ಸಮಸ್ಯೆ ಎಷ್ಟಾಗಿದೆ ಅಂತೇಳಿ. ವೃದ್ಧರು ಇರ್ತಾರೆ, ಶುಗರ್ ಪೇಷಂಟ್ ಇರ್ತಾರೆ, ರೀಸೆಸ್ ಮಾಡೋಕ್ಕೆ ವ್ಯವಸ್ಥೆನೇ ಇಲ್ಲಾರ್ದ ಪರಿಸ್ಥಿತಿ ಐತೆ. ಬೇಕಾಬಿಟ್ಟಿಯಾಗಿ ಹೇಳ್ತಾರೆ ಅಲ್ಲಿ ರೋಡ್ ಕಾಮಗಾರಿ ಚಾಲು ಇದೆ, ಅದಕ್ಕೋಸ್ಕರ ಅಲ್ಲಿ ಇದು ಮಾಡ್ತಾ ಇದ್ದಾರೆ ಅಂತೇಳಿ.